ಅಯ್ಯೋ, ಈಗ ಏನು ಮಾಡೋದು? ಮೇಷ್ಟ್ರು ಬೇರೆ ನನ್ನೇ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ನಮ್ಮಪ್ಪ ನೋಡಿದ್ರೆ ಯಾವುದೋ ಬೇರೆ ಗಂಡನ್ನ ಬೇರೆ ನೋಡ್ಕೊಂಬಂದಿದೆ. ನಮ್ಮ ಅಮ್ಮನೂ ಅದೇ ಗಂಡಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತೈತಿ. ಏನು ಮಾಡಲಿ ನಾನು? ನಮ್ಮ ಅಪ್ಪ ಅಮ್ಮಗೆ ವಿರುದ್ಧವಾಗಿ ನಡ್ಕೊಳ್ಳ ಅಥವಾ ಮೇಷ್ಟ್ರು ತುಂಬ ಒಳ್ಳೆಯವರು ಅಂತನ ಅವ್ರನ್ನೇ ಮದುವೆ ಆಗೋಣ? ಅಯ್ಯೋ, ಏನು ಮಾಡೋದು? ಅಪ್ಪ ನೋಡಿರೋ ಹುಡುಗ ಹೆಂಗಿದಾನೋ ಏನೋ, ಶ್ರೀಮಂತರು ಅಂತ ಹೇಳ್ತಾರೆ. ಶ್ರೀಮಂತರು ಆದ ತಕ್ಷಣ ಆದರೆ ಗಂಡು ಚೆನ್ನಾಗಿರ್ಬೇಕಲ್ಲ, ಅವನ ಬುದ್ಧಿ ಹೆಂಗಿದೆಯೋ ಏನೋ. ಅದೊಂದು ಯೋಚನೆ ಆಗ್ತೈತೆ ನನಗೆ. ಅವ್ರಿಗೆ ಹೆಂಗೆ ಹೇಳೋದು ಮೇಷ್ಟ್ರಿಗೆ ಈ ವಿಷಯನ? ನಮ್ಮ ಅಜ್ಜಿ ಬೇರೆ ಅವ್ರ ಜೊತೆನೇ ಮದುವೆ ಮಾಡ್ತೀನಿ, ನನ್ನ ಜವಾಬ್ದಾರಿ ಅಂತ ಮಾತು ಬೇರೆ ಕೊಟ್ಟೈತೆ. ಆದರೆ ನಮ್ಮಪ್ಪ ನೋಡಿದ್ರೆ ಯಾರೋ ಶ್ರೀಮಂತರ ಹುಡುಗ ನೋಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಏನು ಮಾಡೋದು? ಅಪ್ಪ ಬೇರೆ ಸಿಗಲೇ ಇಲ್ಲ. ವಿಷಯ ಕೇಳೋಣ ಏನು ಎತ್ತ ಅಂತನ. ಏನು ಮಾಡಲಿ ಈಗ?
ಓ, ನಮ್ಮ ಕಮಲಮ್ಮ ಎಲ್ಲಿಗೋ ಹೋಗ್ತಾ ಇದ್ದಾಳೆ. ಕಮಲಾ, ಕಮಲಾ, ಎಲ್ಲಿಗೆ ಹೋಗ್ತಾ ಇದೆಯಮ್ಮ?
ಇಲ್ಲೇ ಕಾಂತನ ಅಂಗಡಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಕಣಪ್ಪ. ಇವತ್ತು ಹೆಂಗೋ ರಜಾ ಐತಲ್ವಾ ಸ್ಕೂಲು, ಅದಕ್ಕೆ ಎಲ್ಲೂ ಹೋಗಿಲ್ಲ. ಕಾಂತನ ಅಂಗಡಿ ಹತ್ರ ಹೋಗಿ ನಾನು ಸ್ವಲ್ಪ ಹೊತ್ತು ವ್ಯಾಪಾರ ಮಾಡೋಣ ಅಂತ ಹೋಗ್ತಾ ಇದ್ದೆ. ನೀನು ಎಲ್ಲಿಗೆ ಹೋಗಿದ್ದಪ್ಪ?
ನಾನಿಲ್ಲೇ ತೋಟಕ್ಕೆ ಹೋಗಿದ್ದೆ ಕಣಮ್ಮ. ಹಾಂ, ನೀರು ಹಾಯಿಸ್ಬೇಕಾಯ್ತು ಅಡಿಕೆ ಗಿಡಕ್ಕೆ, ಅದಕ್ಕೆ ತಿಮ್ಮನೂ ತಿಪ್ಪೇನು ಇದ್ರಲ್ಲಿ ಸರಿಯಾಗಿ ನೋಡ್ಕೊಂಡು ಹಾಯಿಸ್ರಿ ಅಂತ ಹೇಳಿ ಹಂಗೆ ನೋಡ್ಕೊಂಡು ಬಂದೆ. ತಿಂಡಿ ತಿಂದೇನಮ್ಮ?
ಹೌದೇನಪ್ಪ. ಅಮ್ಮ ಇದು ಅಳಸಿಂದೆ ಕಾಳು ತಂದಿತ್ತು ಒಂದು ಸ್ವಲ್ಪ, ಎಲ್ಲೋ ಹೊಲದಲ್ಲಿ ಹೋಗಿ ಕಿತ್ಕೊಂಬಂದಿತ್ತು. ಅಳಸಿಂದೆ ಕಾಳು ಹುಳಿ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿತ್ತು. ಈಗ ತಾನೇ ಊಟ ಮಾಡ್ಕೊಂಡ್ ಬಂದೆ ಅಪ್ಪ. ಹೋಗಿ ಊಟ ಮಾಡೋದು ನೀನು.
ಬೇಡ ಕಣಮ್ಮ, ಹಾಂ, ಅಲ್ಲೇ ಹೋಗಿ ಊಟ ಮಾಡ್ತೀನಿ ಬಿಡು. ಹ್ಞೂ, ಅಲ್ಲಿ ಮುದ್ದೆ ಗಿದ್ದೆ ಮಾಡಿ ಇಟ್ಕೊಂಡಿರ್ತಾರೆ, ತಿರ್ಗಾ ಹೋಗ್ದಿದ್ರೆ ನಿಮ್ಮ ದಡಮ್ಮ ಬೈತಾಳೆ. ಅಲ್ಲೇ ಹೋಗಿ ಊಟ ಮಾಡ್ತೀನಿ. ಪರವಾಗಿಲ್ಲ ಹೋಗು, ಸಾಯಂಕಾಲಕ್ಕೆ ಬರ್ತೀನಿ. ಹಾಂ.
ಓಹೋ, ಕಾಮಲಿ ಅಪ್ಪಂತಾಗೆ ಏನು ಮಾತಾಡ್ತಾ ಇದ್ದಾಳೆ? ದುಡ್ಡು ಗಿಡ್ಡು ಇಸ್ಕೊಂಬಕ್ಕೆ ಏನೋ ಮಸ್ಕ ಹೊಡಿತಾ ಇರ್ಬೇಕೇನ? ಹಾ.
ಓ, ನೇತ್ರಮ್ಮನು ಬಂದ್ಲು. ನೇತ್ರಮ್ಮ ಬಾರಮ್ಮ, ಬಾ ಇಲ್ಲಿ, ಯಾಕೆ ಅಲ್ಲೇ ನಿಂತ್ಕೊಂಡೆ?
ಓಹೋ ನೇತ್ರ, ಯಾವಾಗ ಬಂದೆ ನೇತ್ರ ಊರಿಗೆ? ಹಾ, ಚೆನ್ನಾಗಿದ್ಯಾ? ನಾನು ಯಾವಾಗಾದ್ರೂ ಬರ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಮುಚ್ಕೊಂಡು ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು. ಇಲ್ಲೇ ನಿಂತ್ಕೊಂಡು ನೀರಿದ್ಯಾ ನಮ್ಮ ಅಪ್ಪನ ಮಾತಾಡ್ಸ್ಕೊಂಡು. ಹಾ, ಏನೋ ದುಡ್ಡು ಗಿಡ್ ಬೇಕೇನೋ ಅದಕ್ಕೆ ಮಾತಾಡ್ಸ್ಕೊಂಡು ನಿಂತವಳೆ. ಏನಪ್ಪ ಇವಳ್ದು ಏನಂತೆ? ಹಾ, ದುಡ್ಡು ಗಿಡ್ಡು ಬೇಕೇನು? 5 ರೂಪಾಯಿ 10 ರೂಪಾಯಿನೋ ಇದ್ರೆ ಹಾಕು, ತಕೊಂಡು ಹೋಗ್ಲಿ ಅತ್ಲಾಗಿ. ಹಾ, ಇವಳಿಗೆ ಯಾಕೆ ಮಾತಾಡ್ಕೊಂಡು ನಿಂತಿದ್ದಿ ಇಲ್ಲಿ ಬೀದೆಗೆಲ್ಲಾನ? ನೇತ್ರ, ಏನ್ ಮಾತಾಡ್ತಾ ಇದ್ಯಾ? ಹಾ, ಇವರು ನಿನ್ನೊಬ್ರಿಗೆ ಅಪ್ಪಯ್ಯ ಅಲ್ಲ, ನನಗೂ ಅಪ್ಪಯ್ಯನೇ ಇವರು, ಅದಕ್ಕೆ ಮಾತಾಡಿಸ್ತಾ ಇದ್ದೀನಿ. ಹಾ, ಎಲ್ಲಾದ್ರೂ ಮಾತಾಡಿಸ್ತೀನಿ, ನಿನ್ಗ್ಯಾಕೆ ಸಿಟ್ಟು? ಅಲ್ಲ, ಏನೋ ಬಂದಿದ್ದಾಳಲ್ಲ ಗಂಡನ ಮನೆಯಿಂದ ತವ್ರ ಮನೆಗೆ, ಯಾವಾಗ ಬಂದೆ ಅಂತ ಮಾತಾಡ್ಸಿದ್ರೆ ಬೈಕ್ ಬಂದಂಗೆ ಮಾತಾಡ್ತೀಯ? ಹಾ, ಸರಿಯಾಗಿ ಮಾತಾಡ್ಸಕ್ಕಾಗಲ್ವಾ? ಓದಿದೀಯಾ? ಏಯ್, ನಿನ್ನ ಹತ್ರ ನಾನು ಕಲಿಬೇಕಾಗಿಲ್ಲ. ಯಾರ್ತ ಹೆಂಗ್ ಮಾತಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನಿನ್ನ ಹತ್ರ ಮಾತಾಡಕ್ಕೂ ಇಷ್ಟಪಡಲ್ಲ. ಆ ಮಾತಾಡಕ್ಕಲ್ಲ, ನಿನ್ ಮಕ ನೋಡಕ್ಕೂ ನಮ್ಗೆ ಇಷ್ಟ ಇಲ್ಲ. ಸುಮ್ಮನೆ ಹೋಗ್ತಾ ಇರು. ಹಾ, ಓಹೋ, ಬಂದ್ಬಿಟ್ಲು ಇಲ್ಲಿ ದೊಡ್ಡದಾಗಿ ಅಪ್ಪಯ್ಯ ಅನ್ಕೊಂಡು. ಹಾ,
ನೇತ್ರಮ್ಮ, ಏನಮ್ಮ ಹಿಂಗೆ ಮಾತಾಡ್ತಾ ಇದೆಯಾ? ಹಾಂ, ಇವಳು ನಿನ್ನ ತಂಗಿ ಕಣಮ್ಮ. ಹಾಂ, ತಂಗಿ ತಾಗೆ ಹಿಂಗೆಲ್ಲ ಮಾತಾಡ್ತಾರ? ಅದು ಅಲ್ಲದೆ ಒಂದೇ ಕಾಲೇಜ್ನಾಗೆ ನೀವಿಬ್ಬರು ಓದಿದ್ದೀರಾ. ಹಾಂ, ಏನಮ್ಮ ನೇತ್ರಮ್ಮ, ನಿನಗಂತೂ ಸ್ವಲ್ಪನೂ ಬುದ್ಧಿನೇ ಇಲ್ಲ ನೋಡು, ಹೆಂಗೆ ಮಾತಾಡ್ತೀಯ? ಹಿಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು. ಹಾಂ, ನಿನಗೆ ಹೆಂಗೋ ನಾನು ಈ ಕಮಲನ್ಗೂ ಹಂಗೆ. ಹಾಂ, ಅದಕ್ಕೆ ಮಾತಾಡ್ತಾ ಇದ್ದಾಳೆ. ಏನು ಇಲ್ಲೇ ಎಲ್ಲೋ ಅಂಗಡಿ ತಕ ಹೋಗ್ತಾ ಇದ್ಲಂತೆ, ನಾನು ಹೊಲ್ತಕ್ಕೆ ಹೋಗಿ ಮಂತಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ, ಸಿಕ್ಕಿದ್ಲು, ಮಾತಾಡ್ತಿದ್ವಿ ಅಷ್ಟೇನೆ. ಹಾಂ, ಅದಕ್ಕೆ ಯಾಕೆ ನೀನು ರೇಗಾಡ್ತಾ ಇದೆಯಾ? ಸುಮ್ಮನಿರು, ಇಷ್ಟೊಂದು ಸಿಟ್ಟು ಒಳ್ಳೇದಲ್ಲ.
ಇವಳ ಯಾಕೆ ನನ್ನ ತಂಗಿ ಆಗ್ತಾಳೆ? ಏನು ಇವಳೇನು ನಮ್ಮ ಅಪ್ಪ ಇನ್ನು ಹೊಟ್ಟೆ ಹುಟ್ಟಿಲ್ಲ ನನ್ನ ತಂಗಿ ಆಗಕ್ಕೆ? ಹಾ, ನನ್ನ ತಂಗಿ ಆಗಕ್ಕೂ ಯೋಗ್ಯತೆ ಅರ್ಹತೆ ಇರಬೇಕು. ಇವಳಿಗೆಲ್ಲೈತೆ ಆ ಯೋಗ್ಯತೆ? ಯಪ್ಪ ಸುಮ್ಮನಿರು, ನೀನು ಇವಳ ಪರವಾಗಿ ಮಾತಾಡಕ್ ಬರಬೇಡ. ಇಲ್ಲಿ ಬಂದು ನಮ್ಮ ಅಮ್ಮ ನೆಮ್ಮದಿ, ನಿನ್ನ ನೆಮ್ಮದಿ, ಎಲ್ಲ ನೆಮ್ಮದಿನೂ ಹಾಳು ಮಾಡಿರೋರು ಇವ್ರು. ಇವ್ರ ಪರವಾಗಿ ನೀನ್ ಮಾತಾಡಕ್ ಬರಬೇಡ, ಸುಮ್ಮನೆ ನಡಿ. ಹ್ಮ್, ಅಲ್ಲ ಇವಳ ಮಾತಾಡೋದೇನಾದ್ರೂ ಅಮ್ಮಗೆ ಗೊತ್ತಾದ್ರೆ ನಿನ್ನೇನು ಇಲ್ಲ, ಬಾಯಿಗೆ ಬಂದಂಗೆ ಬೈದ್ ಬಿಡುತ್ತೆ ನೋಡು. ಹಾ, ಅಲ್ಲ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಇವ್ರ ತಾಗೆ ತಿರ್ಗಾ ತಿರ್ಗಾ ನೀನ್ ಮಾತಾಡ್ಸಕ್ ಹೋಗ್ತೀಯಲ್ಲಪ್ಪ. ಊರಿಗೆ ತಂದಿ ಕೇಂಡಿರೋದು ಅಲ್ದೇನೆ ಅದಕ್ಕೆ ಬಿದಾಗೆಲ್ಲ ನಿಲ್ಲಿಸ್ಕೊಂಡು ಮಾತಾಡ್ತೀಯಲ್ಲ, ಯಾರನ್ನ ಏನ್ ತಿಳ್ಕಮಲ್ಲ. ಬಾ ಮಾತಾಕ್ ಹೋಗೋಣ ಸುಮ್ಮನೆ. ನಾನು ಎಲ್ಲ ಹೋಗೋಣ ಅಂತ ಬಂದೆ, ಇವಳ ಮಕ ನೋಡ್ತಿದ್ದಂಗೆ ಎಲ್ಗ್ ಹೋಗಕ್ಕೂ ಸರ್ ಬರಲ್ಲ ಹಂಗೇನು. ಬಾರಪ್ಪ ಹೋಗೋಣ ಮಂತಕ್ಕೆ. ನೇತ್ರ, ಹೊಟ್ಟೆಗೆ ಹುಟ್ಟಿದ ತಕ್ಷಣ ಅಕ್ಕ ತಂಗಿ ಅಣ್ಣ ತಮ್ಮ ಸಂಬಂಧ ಬರಲ್ಲ. ಪ್ರೀತಿ ವಿಶ್ವಾಸ ಇದ್ರೆ ಯಾರು ಬೇಕಾದ್ರೂ ಅಕ್ಕ ತಂಗಿ ಆಗ್ಬೋದು, ಅಣ್ಣ ತಂಗಿ ಆಗ್ಬೋದು. ಆದ್ರೆ ನಿನಗೆ ಆ ಪ್ರೀತಿ ವಿಶ್ವಾಸ ಅನ್ನೋದು ನಿನಗೆ ಎಲ್ಲಿ ಗೊತ್ತೈತಿ ಹೇಳು? ಹಾ, ಅದೆಲ್ಲ ಗೊತ್ತಿದ್ರೆ ನೀನ್ಯಾಕೆ ಈ ತರ ಮಾತಾಡ್ತಿದ್ದೆ? ಹಾ ಅಪ್ಪ, ನೀವು ಹೋಗ್ರಿ, ಊಟ ಮಾಡೋಗ್ರಿ, ನಾನು ಹೋಗ್ತೀನಿ ಅಂಗಡಿ ಹತ್ರ. ಹೌದೌದು. ಏನು ಇವಾಗ ನಮ್ಮೂರ್ಗೆ ಸ್ಕೂಲಾಗೆ ಗತಿ ಇಲ್ದೇನೆ ಟೀಚರ್ ಕೆಲಸ ಕೊಡ್ಸೈತಲ್ಲ ನಮ್ಮಪ್ಪಯ್ಯ, ಅದಕ್ಕೆ ದಿಮಾಕಿನ್ ಮಾತಾಡ್ತೀಯೇನೆ. ಓಹೋ, ಏನಂಗೇನೆ ದೊಡ್ಡದಾಗಿ ವೇದಾಂತ ಹೇಳಕ್ ಬರ್ತಾಳೆ, ಅಣ್ಣ ತಂಗಿ ಸಂಬಂಧ, ಅಣ್ಣದ ಅಕ್ಕ ತಂಗಿ ಸಂಬಂಧ ಅನ್ಕೊಂಡು. ಹಾ, ಹೋಗ್ ಹೋಗು, ಅಲ್ಲಿ ಸಣ್ಣ ಹುಡುಗರು ಕುಂತಿರ್ತಾರಲ್ಲ ಸ್ಕೂಲಾಗ, ನಿಮ್ಮ ಸ್ಕೂಲಾಗೆ, ಅವ್ರಿಗೆ ಪಾಠ ಮಾಡು. ಹ್ಮ್, ನನಗೆ ಮಾಡ್ಬೇಡ, ಅವರಿಗೆ ನೆಟ್ಟಿಗೆ ವಿದ್ಯಾ ಬುದ್ಧಿ ಲೆಕ್ಕ ಮಾಡೋದು ಅದನ್ನೆಲ್ಲ ಹೇಳ್ಕೊಡು. ಹಾ, ನನಗೆ ಗೊತ್ತೈತಿ ಯಾರ್ ತಾಗ ಹೆಂಗ್ ಮಾತಾಡ್ಬೇಕು ಅಂತ. ನೀನ್ ನನಗೇನು ಪಾಠ ಮಾಡಕ್ ಬರಬೇಡ, ಹೋಗು. ನಿನ್ ಯೋಗ್ಯತೆ ಏನಿದ್ರು ಆ ಸಣ್ಣ ಪಿಳ್ಳೆ ಚಿಂಟಾರಿ ಪಿಂಟಾರಿಗಳಿಗೆ ಅಷ್ಟೇನೆ. ಹಾ, ನನ್ನ ಹತ್ರ ನಿನ್ನ ಆಟ ಎಲ್ಲ ನಾನು ನಡೆಯಲ್ಲ. ಯಪ್ಪ ಬಾರಪ್ಪ ನೀನು. ಆಯ್ತು ನೇತ್ರ, ನಾನೇನು ನಿನಗೇನು ಪಾಠ ಮಾಡಕ್ ಬಂದಿಲ್ಲ, ನಾನು ಸ್ಕೂಲಾಗೇನೆ ಪಾಠ ಮಾಡ್ತೀನಿ ಮಕ್ಕಳಿಗೆ. ನೀನು ಸ್ವಲ್ಪ ನಾಲಿಗೆನ ಹಿಡ್ತದಾಗಿ ಇಟ್ಕೊಂಡು ಮಾತಾಡು. ಹಾ, ಸುಮ್ಮನೆ ಈ ಥರ ಎಲ್ಲ ಮಾತಾಡಿದ್ರೆ ಎಲ್ಲರೂ ನನ್ನ ಥರನೇನೆ ಸುಮ್ಮನೆ ಇರೋದಿಲ್ಲ. ಹಾ, ಕೊಟ್ಟು ಕಳಿಸ್ತಾರೆ. ಅಪ್ಪ, ಇವಳು ಇಷ್ಟೆಲ್ಲ ಮಾತಾಡ್ತಿದ್ರು ಅವಳು ಬೈಯೋದ್ ಬಿಟ್ಟು ನೀನು ಸುಮ್ಮನೆ ನಿಂತಿದ್ಯಲ್ಲಪ್ಪ. ಹಾ, ಮಕ್ಕುಗ್ದು ಕಳ್ಸೋ ಅವಳ ಆಸೆಗೆ. ನೋಡಿ ಹೆಂಗ್ ಮಾತಾಡ್ತಾ ಇದ್ದಾಳೆ. ಓಹೋ, ನನ್ನೇನೆ ಕೊಡ್ತಾರಂತೆ, ಯಾರು ಕೊಡ್ತಾರದಲ್ಲಿ ಕೊಡ್ಲಿ.
ಅಯ್ಯೋ, ನೀವಿಬ್ರು ಜಗಳ ಆಡೋದು ಸ್ವಲ್ಪ ನಿಲ್ಲಿಸ್ತೀರಾ? ಕಮಲಮ್ಮ, ನೀನಾದ್ರೂ ಸುಮ್ಮನಿರು ಸಾಕು. ಹಾಂ.
ಮತ್ತೆ ನೋಡಪ್ಪ, ನಾನೇನಾದ್ರೂ ಜಗಳ ತೆಗೆದ್ನ ಅವಳ ಹತ್ರ? ಏನು ಬಂದ್ಲಲ್ಲ ಎದುರಿಗೆ ಅಂತ ಹೇಳಿ ಮಾತಾಡ್ಸ್ದಂಗಿದ್ರೆ ತಪ್ಪಾಗುತ್ತೆ ಅಂತೇಳಿ, ನೇತ್ರ ಚೆನ್ನಾಗಿದ್ಯಾ ಯಾವಾಗ ಬಂದೆ ಅಂತ ಕೇಳಿದ್ರೆ ಹೆಂಗ್ ಮಾತಾಡ್ತಾಳೆ ನೋಡು. ಹಾ, ಈ ತರ ಮಾತಾಡಿದ್ರೆ ನಮ್ಗೆ ಸಿಟ್ಟು ಬರ್ದಂಗಿರುತ್ತಾ? ನೀನೇ ಹೇಳಪ್ಪ, ನಾನೇನಾದ್ರೂ ತಪ್ಪಾಗಿ ಮಾತಾಡದ್ನಾ? ನೀನಿಲ್ಲಿ ನಮ್ಮಪ್ಪನ ಮಾತಾಡ್ಸ್ಕೊಂಡು ನಿಂತ್ಕೊಂಡಿರೋದು, ನನ್ನ ಮಾತಾಡ್ಸಿದ್ದು ಅದೇ ದೊಡ್ಡ ತಪ್ಪು, ಮಾತಾಡ್ಸಿದ್ದೆ ನಿಂಗೆ ದೊಡ್ಡ ತಪ್ಪು ಅಂತದ್ರಾಗೆ ಸರಿಯಾಗಿ ಮಾತಾಡ್ಸ್ಲಿಲ್ವಾ ಅದು ಇದು ಅಂತ ಕೇಳಕ್ ಬರಬೇಡ, ಮುಚ್ಕೊಂಡು ಹೋಗೋದ್ ಕಲ್ತ್ಕ. ಹಾ.
ಬಾರಪ್ಪ ನೀನು. ಹಾ, ನಿನ್ನೆ ಹುಡ್ಕೊಂಬರೋಣ ಅಂತಿದ್ದೆ ಹೊಲ್ದಕ್ಕೆ, ಹೆಂಗೋ ನೀನೇ ಬಂದಲ್ಲ ಸದ್ಯ. ಹಾ, ಬಾ ಹೋಗೋಣ. ಇಂತಾಗೇನೋ ಮಾತಾಡ್ಬೇಕು ಅಮ್ಮಯ್ಯನು ನಾನು, ಅದಕ್ಕೆ ನೀನು ಯಾಕೋ ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಹೊಲ್ದಾಗಿರ್ಬೇಕೇನೋ ನಿಮ್ಮ ಅಪ್ಪಯ್ಯ. ಹೋಗು ಹಂಗೇನೆ ಅಲ್ಲೇ ಮಾತಾಡ್ಕೊಂಬರಗು ಅಂತ ಅಷ್ಟೊಳಗೆ ನೀನೇ ಬಂದೆ. ಹಾ.
ಏನಮ್ಮ, ಏನು ಸಮಾಚಾರ, ಏನು ಮಾತಾಡಬೇಕಾಗಿತ್ತು? ಹಾಂ, ಯಾವಾಗ ಬಂದೆ ನೀನು ಊರಿಂದನ?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ನೀ ಸುಮ್ಮನೆ ಬಾರಪ್ಪ ನೀನು. ಅವಳಿಂದ ಮಕ ನೋಡ್ಕೊಂಡು ನಿಂತವಳಿ, ಹೋಗೆ ಸಾಕು ಮಾತಾಡಿದ್ ಹೋಗು. ನೀನೇನು ಹೇಳಕ್ ಹೋಗ್ಬೇಡ, ಹೋಗು ಅಂತನ ನೀನು ಮೊದಲು ಹೋಗು. ಹ್ಮ್.
ಕಮಲಮ್ಮ, ಸುಮ್ಮನೆ ಇರ್ತೀಯಾ? ಹೋಗು, ಅಂಗಡಿ ತಕ್ಕೇನೋ ಹೋಗ್ಬೇಕು ಅಂದಲ್ಲ, ಹೋಗು. ಹೋಗಿ ಅಲ್ಲಿ ವ್ಯಾಪಾರ ಏನು ನೋಡ್ಕೊ ಹೋಗಿ ಹೋಗಿ. ಹಾಂ, ಎಷ್ಟು ವ್ಯಾಪಾರ ಆಗುತ್ತೆ ಏನು ಎತ್ತ, ಸಾಲ ಗೀಲ ಕೊಟ್ಟಿರೋದು ಯಾರ್ದಾದ್ರೂ ಇದ್ದರೆ ವಸೂಲಿ ಮಾಡೋದು ಅದೆಲ್ಲ ನಾ ಮಾಡ್ರಿ, ನೀನು ನಿನ್ನ ತಮ್ಮನೂ ಸೇರ್ಕೊಂಡು ಹೋಗು ಹೋಗು.
ಸರಿಯಪ್ಪ ಆಯ್ತು. ಹ್ಮ್, ಸಾಯಂಕಾಲಕ್ಕೆ ಮನೆ ಹತ್ರ ಬರ್ರಿ.
ಆಯಿತು, ಬರ್ತೀನಿ, ಹೋಗಮ್ಮ.
ಬತ್ತಾರ ಬತ್ತಾರೆ, ಕಳ್ಸಿರ್ತಾನೆ ಬರಕ್ಕೆ, ಹೋಗೆ ಮಿಟಗ್ಲಾಡಿ.
ಏನಮ್ಮ ನೇತ್ರಮ್ಮ, ಅಲ್ಲ ಹೋಗಿ ಹೋಗಿನೂ ನೀನು ನಿನ್ನ ತಂಗಿನ ಜೊತೆಗೆ ಹಿಂಗೆ ಜಗಳ ಮಾಡಿದ್ರೆ ಊರಿನ ಜನ ಏನು ಅಂದ್ಕಮಲ್ಲ? ಹಾಂ, ಮದುವೆ ಆಗಿರೋಳು ನೀನು ಹಿಂಗೆ ತವ್ರ ಮನೆಗೆ ಬಂದು ಅವ್ರ ಕೂಟ ಎಲ್ಲ ಜಗಳ ಮಾಡಿದ್ರೆ ಯಾರನ್ನ ಏನು ತಿಳ್ಕಮಲ್ಲ? ಸುಮ್ಮನಿರು. ಹ್ಞೂ.
ಮತ್ತೆ ಅವರಿಂದ ನನ್ನ ಮರ್ಯಾದೆ ಹೋಗ್ತೈತಿ ಅಂತಾರ. ನೀನು ನಿನ್ನ ಮಾತಾಡ್ಸ್ಕೊಂಡು ನಿಂತ್ಕೊಂಡಿದ್ಯಲ್ಲಪ್ಪ, ಸುಮ್ಮನೆ ಬಾ. ಹ್ಮ್, ಅಲ್ಲ ಟೀಚರ್ ಕೆಲಸ ಕೊಡ್ಸಿದ್ಯಾ, ಅಂಗಡಿ ಕೊಟ್ಟಿದ್ಯಾ, ಈಗ ಇನ್ನೇನು ಏನ್ ಮಾಡ್ಬೇಕು ಅಂತಿದ್ಯಾ ಅವ್ರಿಗೆಲ್ಲ?
ನೇತ್ರಮ್ಮ, ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ನಡಿ. ಹ್ಞೂ, ಯಾವಾಗ ಬಂದೆ, ಯಾಕೆ ಬಂದೆ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಹಾಂ.
ಏನ್ ಮಾಡೋದು, ಅಂತ ಗಂಡಿಗೆ ಮದುವೆ ಮಾಡ್ಕೊಟ್ಟಿದ್ಯಲ್ಲ ನೀನ್, ಅದಕ್ಕೇನೆ ಬರ್ಬೇಕಾಗೈತಿ. ಹಾ, ಅಲ್ಲ ನನ್ನನ್ನು ದೊಡ್ಡ ಶ್ರೀಮಂತರ ಮನೆ ಹುಡುಗಂಗೆ ಕೊಟ್ಟು ಮದುವೆ ಮಾಡಿದ್ರೆ ನಾನು ಯಾಕೆ ಹಿಂಗ ಪದೇ ಪದೇ ತವ್ರ ಮನೆಗೆ ಬರ್ಬೇಕಾಗಿತ್ತು ಹೇಳು, ಗಂಡನ ಮನೆ ಬಿಟ್ಟು? ಹಾ.
ಅಂದರೆ ಏನಾಯ್ತಮ್ಮ, ಜಗಳ ಗಿಗಳ ಮಾಡ್ಕೊಂಬಂದೋ ಹೆಂಗೆ ಗಂಡನ ಮನೆಗೆ? ಹಾಂ, ಯಾಕಮ್ಮ ಏನಾಯ್ತು?
ಏನ್ ಮಾಡೋದು, ಎಲ್ಲ ನನ್ನ ಹಣೆ ಬರ. ಹಾ, ನಿನ್ನ ಅಳಿಯ ಇದನ್ನಲ್ಲ, ಅಳಿಯ ಅಳಿಯ ಅಲ್ಲ ಅವನು ಮನೆ ಅಳಿಯ. ನೀನು ಏನೆಲ್ಲ ಅನುಕೂಲ ಮಾಡ್ಕೊಟ್ಟೆ, ಟ್ಯಾಕ್ಟ್ರಿ ಕೊಡಿಸ್ತಿ, ದುಡಿಲಿ ಅಂತಾನ. ಹಾ, ಆದ್ರೆ ಅವನಿವತ್ತು ನನ್ನ ಮೇಲೆ ಕೈ ಮಾಡ್ಯಾನೆ, ತಂಗಿ ಮಾತು ಕೇಳ್ಕೊಂಡು ಅಮ್ಮನ ಮಾತು ಕೇಳ್ಕೊಂಡು. ಅದಕ್ಕೇನೆ ನಾನು ಇನ್ಮೇಲೆ ತವ್ರ ಮನೆಗೆ ಅಲ್ಲ ಗಂಡನ ಮನೆಗೆ ಹೋಗಲ್ಲ ಅಂತ ಹೇಳಿ ಅದೇ ಬಂದೆ ಬ್ಯಾಗ್ ತಕೊಂಡು.
ಅಯ್ಯೋ ದೇವ್ರೇ, ಯಾಕಮ್ಮ ಏನಾಯ್ತು, ಯಾಕೆ ಜಗಳ ಮಾಡ್ಕೊಂಡ್ರಿ? ಹಾಂ.
ಯಾಕೆಂದ್ರೆ ನಿನ್ನ ಅಳಿಗೆ ನೀನ್ ಟ್ಯಾಕ್ಟ್ರಿ ಕೊಡ್ಸಿದ್ಯಲ್ಲ, ಅದಕ್ಕೆ ಈಗ ಅಜ್ಜ ದುಡಿತಾನಲ್ಲ, ಅವ್ರಿಗೆ ನಮ್ಮ ಅವಶ್ಯಕತೆನೇ ಇಲ್ಲ. ಈಗ ಆ ಸೂಜಿನೂ ಅವ್ರ ಅಮ್ಮನೂ ಎಲ್ಲ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ರಲ್ಲ, ನಾನೇನು ಅವ್ರ ಮನೆಗೆ ಬೇಕಾಗಿಲ್ವಲ್ಲ, ಅದಕ್ಕೆ ಹಾ ತಿಂದ್ ಒಬ್ಬು ಜಾಸ್ತಿ ಆಗಿ ನಾನು ಒಯ್ದವ್ರಿ, ನಾನು ಅದಕ್ಕೆ ಬಿಟ್ಟು ಬಂದಿದ್ದೀನಿ. ಹಾ, ಅವರಾಗಿ ಅವ್ರು ಬರೋ ತಕನ ನಾನು ಹೋಗಲ್ಲ ಮನೆಗೆ. ಬಾ ಮಂತಕ್ ಹೋಗೋಣ, ಅಮ್ಮ ಕರಿತೈತಿ.
ಹೌದಾ? ಅಯ್ಯೋ ರಾಮ, ಎಂಥ ಕೆಲಸ ಮಾಡ್ದಮ್ಮ ನೇತ್ರಮ್ಮ? ಹಾಂ, ಅಲ್ಲ ಹೇಳ್ ಕಳ್ಸಿದ್ರೆ ನಾನು ನಿಮ್ಮ ಅಮ್ಮಯ್ಯ ಬಂದು ಅವ್ರಿಗೆ ಬುದ್ಧಿ ಹೇಳ್ತಿರ್ಲಿಲ್ವೇ? ಹಾಂ, ನೀನೇ ಜಗಳ ಮಾಡ್ಕೊಂಡು ಅದೇ ಬಂದ್ಬಿಡೋದಾ? ಸರಿ ಆಯ್ತು ನಡಿ, ಮಂತಕ್ಕೆ ಹೋಗಿ ನೋಡೋಣ ಮುಂದಕ್ಕೆ ಏನು ಮಾಡೋದು ಅಂತ. ನಡಿ ನಡಿ. ಅಯ್ಯೋ, ಎಂಥ ಕೆಲಸ ಮಾಡ್ಕೊಂಡಲ್ಲಮ್ಮ. ಹಾಂ, ಅಲ್ಲ ಇನ್ಮೇಲೆ ಹೆಂಗೋನೋ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀರಾ ನೀನು ಸೂಜಿನೂ, ನಿನ್ನ ಗಂಡ ಟ್ಯಾಕ್ಟ್ರಿಗೆ ದುಡಿತಾನೆ, ನೀವು ಅತ್ಲಾಗೆ ಹೆಂಗೋ ಚೆನ್ನಾಗಿ ಆಗ್ತೀರಾ ಅಂತಾನ ನಾನು ನಿಮ್ಮ ಅಮ್ಮಯ್ಯನೂ ಮಾತಾಡ್ತಿದ್ವಿ. ಅಷ್ಟರೊಳಗೆ ಇಂಥ ಕೆಲಸ ಮಾಡ್ಕೊಂಬಂದಿದ್ಯಲ್ಲಮ್ಮ. ಹಾಂ, ಅಯ್ಯೋ.
ನಾನೇನ್ ಮಾಡೋಣ, ಎಲ್ಲ ನಾ ಮಾಡಿರೋದು. ಹಾ, ಅವ ನಮ್ಮ ಅತ್ತೆನೂ ಆ ಸೂಜಿನೂ ಸೇರ್ಕೊಂಡ್ ಮಾಡಿರೋದು. ಇಲ್ದೇ ಇರೋದೆಲ್ಲ ನನ್ನ ಗಂಡಗೆ ಹೇಳ್ಕೊಟ್ಟು ನನ್ನ ವಜಂಗ್ ಮಾಡಿರೋರು. ಹಾ.
ಹೋದ್ರೆ ಹೋಗ್ಲಿ ನಡಿ, ಬೀದಿಯಾಗ ನಿಂತ್ಕೊಂಡು ಆ ವಿಷಯ ಮಾತಾಡೋದು ಬೇಡ, ಯಾರನ್ನ ಕೇಳಿಸ್ಕೊಂಡ್ರೆ ನಮ್ಮ ಮರ್ಯಾದಿನೇ ಹೋಗೋದು. ನಡಿ ಮಂತಕ್ಕೆ ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.